ಸಂತ ಶಿಶುನಾಳ ಶರೀಫರ ಜೀವನ ಚರಿತ್ರೆ. ವಿಶ್ವದ ಧಾರ್ಮಿಕ ಇತಿಹಾಸದಲ್ಲಿಯೇ ಕರ್ನಾಟಕದ ಶಿಶುನಾಳ ಶರೀಫರು ಜೀವನವು ಹತ್ತು ಹಲವು ಬಗೆಯ ವಿಶಿಷ್ಟ ಹಾಗೂ ಅಪರೂಪದ ಗಣಗಳಿಂದ ಕೂಡಿದ. ಅವರು ಜನಿಸಿದ್ದು ಶಿಶುನಾಳ ಇಮಾಮ್ ಸಾಹೇಬರ ಮನೆಯಲ್ಲಿ. ತಾಯಿ ಅಜುಂ ಶರೀಫರು ಮೂರು ಏಳು ಹದಿನೆಂಟುನೂರ ಹತ್ತೊಂಬತ್ತರಂದು ಜನಿಸಿದರು. ಶರೀಫರಿಗೆ ತಂದೆ ಇಮಾಮ್ ಸಾಹೇಬರು ಇಸ್ಲಾಂ ಧರ್ಮದ ತತ್ವ ಆದರ್ಶಗಳನ್ನು ಹೇಳಿದರೆ, ಮನೆಯ ಮಗ್ಗಲಿನ ವಿಭೂತಿ ಬಸಯ್ಯನವರು ವೀರಶೈವ ಶರಣರ ಆದರ್ಶ ಜೀವನ, ಅವರ ಹೋರಾಟದ ವೀರ ತಿಳಿಸಿದರು. ಶರಣರ ಸಾಹಿತ್ಯ ಓದಿದ ಶರೀಫರಿಗೆ ಬಸವಣ್ಣ, ಪ್ರಭುದೇವರ ಆದರ್ಶ ವ್ಯಕ್ತಿಗಳಾದರು. ಆತ್ಮ ಉದ್ಧಾರದ ಪ್ರಬಲ ಹಂಬಲವನ್ನು ಎದೆಯಲ್ಲಿ ತುಂಬಿಕೊಂಡಿದ್ದು ಶರೀಫರಿಗೆ ಪಾರಮಾರ್ಥಿಕ ಗುರುಗಳಾಗಿ ದೊರೆತವರೇ ಕಳಸದ ಗೋವಿಂದ ಭಟ್ಟರು. ಗೋವಿಂದ ಭಟ್ಟರು ಶಿಶುನಾಳ ಶರೀಫರ ವೈದಿಕ ದೀಕ್ಷೆ ನೀಡಿದರು. ಈ ದೀಕ್ಷೆಯಿಂದ ಕಾಯದ ಪ್ರಕೃತಿ ಸಹಜವಾದ ಗುಣಗಳು ಉದಾತ್ತತೆಯ ಕಡೆಗೆ ಬದಲಾದವು. ಗುರುಗಳು ಶಿಶುನಾಳ ಶರೀಫರಿಗೆ ಜನಿವಾರ ತೊಡಿಸಿದರು. ಗುರು ಕಾರುಣ್ಯದಿಂದ ಇಮಾಮ್ ಸಾಹೇಬರ ಮಗನಾಗಿದ್ದ ಶರೀಫ ಸಾಹೇಬರು ಗುರುಪುತ್ರರಾಗಿ ಗೋವಿಂದ ಕುಮಾರರಾದರು. ಗೋವಿಂದ ಭಟ್ಟರೇ ತಮ್ಮನ್ನು ಸದ್ಗತಿಯ ಹಾದಿಯಲ್ಲಿ ನಡೆಸಬಲ್ಲವರೆಂದು ತಿಳಿದು ಶರೀಫರು ಗೋವಿಂದ ಭಟ್ಟರೊಡನೆ ತಮಗಾದ ಪಾರಮಾರ್ಥಿಕ ಲಗ್ನದ ಬಗ್ಗೆ ಬಲು ಹೆಮ್ಮೆಯಿಂದ ನನ್ನೊಳಗೆ ನಾ ತಿಳ್ಕೊಂಡೆ ನನಗೆ ಬೇಕಾದ ಗಂಡನ ಮಾಡಿಕೊಂಡೆ ಎಂಬ ತತ್ವದಲ್ಲಿ ಶರಣ ಸತಿ ಲಿಂಗಪತಿ ಎಂಬ ತತ್ವವೇ ಎದ್ದು ಕಾಣುತ್ತದೆ. ಭವ್ಯೈಕ್ಯದ ಹರಿಕಾರರಾಗಿ ಹಾಡುತ್ತಾ ನಡೆದ ಶರೀಫರನ್ನು ಶಿಶುನಾಳದ ಸಂಪ್ರದಾಯವಾದಿ ಮುಲ್ಲಾ ಮೌಲಿಗಳು ಸೇರಲಿಲ್ಲ. ಶರೀಫರ ಆಚರಣೆಯನ್ನು ಸಹಿಸಲಿಲ್ಲ. ತಂದೆ ತಾಯಿಗಳು ತೀರಿಕೊಂಡಾಗ ಶರೀಫರು ಅವರ ದೇಹಗಳನ್ನು ತಮ್ಮ ಹೊಲದಲ್ಲಿಯೇ ಹೂಗಿದರು. ಊರಿನ ಸಹಧರ್ಮೀಯರ ವಿರುದ್ಧ ಏಕಾಂಗಿಯಾಗಿ ದಣಿದವರೇ ಹೋರಾಡಿ ಶರೀಫರ ಪ್ರಾಪಂಚಿಕ ಜೀವನ ಅಷ್ಟು ಸುಖವಾಗಿರಲಿಲ್ಲ. ಬಡತನ ಅವರನ್ನು ಬೆಂಬಿಡದೆ ಕಾಡಿತ್ತು. ಎಲ್ಲವನ್ನೂ ಶಾಂತಚಿತ್ತರಾಗಿ ಎದುರಿಸಿದ ಶರೀಫರು ಬಾಳಿನಲ್ಲಿ ಸಂಜೆ ಸಮೀಪಿಸಿತ್ತು. ಆರು ತಿಂಗಳ ಮೊದಲೇ ಅವರು ತಾವು ದೇಹ ಬಿಡುವ ದಿನಾಂಕ ಸಮಯ ತಿಳಿಸಿದರು. ಅವರು ಮೊದಲೇ ತಿಳಿಸಿದ ಹದಿನೆಂಟುನೂರ ಎಂಬತ್ತೊಂಬತ್ತನೇ ಇಸವಿ ಜುಲೈ ತಿಂಗಳ ಮೂರನೇ ತಾರೀಕು ಬಂದಿತ್ತು. ಸಂಜೆಗೆ ಎಲ್ಲ ಶಿಷ್ಯರನ್ನು ಕರೆದು ಎಲ್ಲರನ್ನೂ ಅರಸಿ ಗೋಡೆಗೆ ಅವಿತುಕೊಂಡರು. ಬಿಡುತ್ತೀನಿ ದೇಹ ಬಿಡುತ್ತೀನಿ ಅವನೋಳ್ ಶಿಶುನಾಳಧೀಶನೇ ಗತಿಯೆಂದು ಹಾಡುತ್ತಾ ಹಾಡುತ್ತಾ ಅವರು ಗುರು ಗೋವಿಂದ ಭಟ್ಟರ ಪಾದ ಸೇರಿದರು. ತಂದೆ ತಾಯಿಗಳ ಮಗ್ಗಲಲ್ಲಿಯೇ ಶರೀಫರನ್ನು ಮಲಗಿಸಿದರು. ಸ್ವಲ್ಪ ಮಲಗಿದ ಶರೀಫರು ಸದಾ ಕಾಲಕ್ಕೂ ಎಚ್ಚೆತ್ತು ಕುಳಿತರು. ಅವರ ಸಮಾಧಿ ಒಂದು ಜಾಗೃತ ಸ್ಥಾನ. ಶರೀಫರನ್ನು ನಂಬದವರು ಕೆಟ್ಟಿರಬಹುದು, ನಂಬಿದವರು ಇನ್ನೂ ತನಕ ಯಾರೂ ಕೆಟ್ಟಿಲ್ಲ, ಕೆಡುವುದೂ ಇಲ್ಲ. ಶರೀಫರು ಉಸಿರಿರುವ ತತ್ವಗಳನ್ನೇ ಅವರ ಸಮಾಧಿ ನಮಗೆ ತಿಳಿಸಿಕೊಡುತ್ತದೆ. ಸಮಾಧಿಯ ಎಡಭಾಗದಲ್ಲಿ ಮಹಮ್ಮದೀಯರು ನಮಾಜ್ ಮಾಡುತ್ತಾರೆ, ಕುರಾನ್ ಪಠಿಸುತ್ತಾರೆ. ಬಲಭಾಗದಲ್ಲಿ ಹಿಂದೂಗಳು ಕರ್ಪೂರ ಬೆಳಗಿ ಕಾಯಿ ಒಡೆದು ಭಕ್ತಿ ಸಲ್ಲಿಸುತ್ತಾರೆ. ಅಲ್ಲಿ ಎರಡೆಂಬುದೇ ಇಲ್ಲ. ಬಾಬಾ ಎಂದು ಯಾವ ಶರೀಫರನ್ನು ಅಂದು ಕೆಲವರು ಮಂದಲಿಸಿದರೋ ಶರೀಫರು ಇಂದು ಸಾಂಬ ಆಗಿ ಶಿಶುನಾಳದಲ್ಲಿ ನಿತ್ಯ ಪೂಜೆಗೆ ಒಳಗಾಗುತ್ತಿದ್ದಾರೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.